ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ ವಿನಾಯಕ ನಗರದಲ್ಲಿ ಬೀದಿ ನಾಯಿಗಳಿಂದ ದಾಳಿ, ಮೂವರಿಗೆ ಗಾಯ. ದಾಂಡೇಲಿ ನಗರದ ಹಳಿಯಾಳ ರಸ್ತೆಯ ವಿನಾಯಕ ನಗರದಲ್ಲಿ ಬೀದಿ ನಾಯಿಗಳ ದಾಳಿಗೊಳಗಾಗಿ ಓರ್ವ ಬಾಲಕ ಸೇರಿದಂತೆ ಮೂವರಿಗೆ ಗಾಯವಾದ ಘಟನೆ ಇಂದು ಬುಧವಾರ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ನಡೆದಿದೆ. ಸ್ಥಳೀಯ ನಿವಾಸಿ 11 ವರ್ಷದ ಬಾಲಕ ರೋಷನ್ ಜಮೀರ್, 19 ವರ್ಷದ ವಯಸ್ಸಿನ ಯುವತಿ ಆಶಿಕಾ ಮತ್ತು 70 ವರ್ಷ ವಯಸ್ಸಿನ ವೃದ್ಧ ಹುಸೇನ್ ಸಾಬ್ ಎಂಬವರು ಬೀದಿ ನಾಯಿಗಳ ದಾಳಿಯಿಂದ ಗಾಯಗೊಂಡವರಾಗಿದ್ದಾರೆ. ಗಾಯಗೊಂಡ ಈ ಮೂವರನ್ನು ಚಿಕಿತ್ಸೆಗಾಗಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಸಾರ್ವಜನಿಕ ಆಸ್ಪತ್ರೆಗೆ ನಗರಸಭೆಯ ಸದಸ್ಯೆ ಸರಸ್ವತಿ ರಜಪೂತ್ ಹಾಗೂ ಸ್ಥಳೀಯರು ಭೇಟಿ ನೀಡಿದ್ದಾರೆ. ನಗರದ ಹಳಿಯಾಳ ರಸ್ತೆಯ ವಿನಾಯಕ ನಗರ ಸೇರಿದಂತೆ ನಗರದೆಲ್ಲೆಡೆ ಬೀದಿ ನಾಯಿಗಳ ಹಾವಳಿ ದಿನದಿಂದ ದಿನಕ್ಕೆ ವ್ಯಾಪಕವಾಗುತ್ತಿದೆ. ಸಾಕಷ್ಟು ಕಡೆಗಳಲ್ಲಿ ಬೀದಿ ನಾಯಿಗಳು ಕಚ್ಚಿ ಹಲವರಿಗೆ ಗಾಯ ಮಾಡಿದ ಘಟನೆಗಳು ಈಗಾಗಲೇ ನಡೆದಿದೆ. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಕಟ್ಟುನಿಟ್ಟಿನ ಕ್ರಮವನ್ನು ನಗರಸಭೆ ಕೈಗೊಳ್ಳದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ದಾಂಡೇಲಿ ನಗರಕ್ಕೆ ಬೀದಿ ನಾಯಿಗಳ ಸಮಸ್ಯೆ ಜ್ವಲಂತ ಸಮಸ್ಯೆಯಾಗಲಿದೆ.
ಸರ್, 3 ನಂಬರ್ ಗೇಟು ನಮ್ದು ಈ ಏರಿಯಾ. ಮಕ್ಕಳು ಸತ್ ಅಂಗಡಿಗೆ ಹೊಂಟಾರೆ. ಅಂಗಡಿಗೆ ಹೊಂಟಿದ ಮೇಲೆ ನಾಯಿ ಬಂದು ಕಡ್ದಿದ್ದೆ. 5 ನಿಮಿಷ ಒಳಗೆ ಮೂರು ಕೇಸ್ ಬಂದಾವೆ ಈಗ. ಇವತ್ತು ಚೌತಿ. ಇವರು ಮನೆ ಪಕ್ಕದಲ್ಲೇ ಅದಾರೆ ಎರಡು ಮೂರು ಮಂದಿ. ನನ್ನ ಒಂದು ಮಗ.
ಅವನ ಹೆಸರೇನು?
ರೋಷನ್ ಜಮೀರ್ ಅಂತ.
ಎಷ್ಟು ವಯಸ್ಸು?
11 ವರ್ಷ. ಇವರು ಮತ್ತೊಬ್ಬರು ಅಜ್ಜ ಅದಾರೆ ಇವರು, ಮತ್ತು ಮತ್ತೊಂದು ಹುಡುಗಿ ಅದಾರೆ. ಇವರು ಅಜ್ಜನ ಹೆಸರು ಗೊತ್ತಿಲ್ಲ, ನಮ್ಮ ಪಕ್ಕದಲ್ಲೇ ಅದಾರೆ ಅಬ್ದುಲ್ ಅಂತ. ಮೂರು ಮಂದಿಗೆ 5 ನಿಮಿಷ ಮೂರು ಕೇಸ್ ಬಂದಾವೆ ಈಗ.
ಎಷ್ಟು ನಾಯಿ?
ಒಂದೇ ನಾಯಿನೇ ಇದೆ. 3 ನಂಬರ್ ಗಿಡ ಸಿಕ್ಕಾಪಟ್ಟೆ ನಾಯಿ ಇದಾವೆ, ಸಿಕ್ಕಾಪಟ್ಟೆ ನಾಯಿ ಇದಾವೆ. ಯಾರು ಕೇಳೋರಿಲ್ಲ, ಏನೇ ಇಲ್ಲ. ನಾಯಿ ಹೊಡೆದರೆ ಹೊಡಿಬೇಡ ಅಂತ ಹೇಳ್ತಾರೆ.
ಅಶಿಕಾ. ಅಶಿಕಾ.
ಏನಾಯಿತು?
ನಾಯಿ ಕಡ್ದೈತ್ರಿ.
ಎಲ್ಲಿ?
3 ನಂಬರ್.
ಹಾಂ, ಭಾಳ ಇದಾಗಿದೆ.
ಅಷ್ಟೇ ಇಲ್ಲ.
ನಿಮ್ಮ ಹೆಸರೇನು?
ಹುಸೇನ್ ಸಾಬ್.
ಎಲ್ಲಿ ಮನೆ?
3 ನಂಬರ್ ಗೇಟ್.
ಎಲ್ಲಿ ಏನಾಯ್ತು?
ನಾಯಿ ಕಡಿತ್ರಿ.
ಎಲ್ಲಿ?
ಕಾಲಿಗೆ.
ಬೀದಿ ನಾಯ?
ಹಾಂ.
ಬಹಳ ಸಮಸ್ಯೆ ಇದೆ ಅಲ್ಲಿ ನಾಯಿಗಳಿಂದಲ್ಲ?
ಹೌದ್ರಿ.
ಎಷ್ಟು ಕಡೆ ಕಡೀತು?
ಇಲ್ಲೇ ಹಿಂಗೆ ಕಡ್ದೈತ್ರಿ. ಹಿಂಗೆ ಮೂರು ಮಂದಿ ಕಡ್ದೈತಿ ಇವತ್ತೆ.
ಹಾಂ ಹಾಂ
ಅಲ್ಲೇ ಒಂದು ಐತಿ.
ಸಮಸ್ಯೆ ಭಾಳ ಆಗ್ತಾ ಇದೆ ಅಲ್ಲ?
ನಾಯಿ ಸಮಸ್ಯೆ ಭಾಳ ಭಾಳ ಆಗ್ತಾ ಇದೆ. ಅದ್ರ ಸಂಬಂಧ ಅವಕ್ಕೆ ಮೊದಲು ಎಲ್ಲರೂ ಇದು ಮಾಡ್ತಿದ್ರು, ಈಗ ಏನು ಮಾಡ್ತಾನೆ ಇಲ್ಲ. ಅವಕ್ಕೆ ಸಾಯಿ ಹೊಡಿತಾ ಇಲ್ಲ. ಎಲ್ಲ ಕೂಡ ಸಾಯಿ ಹೊಡ್ರಿ ಏನು ಎಲ್ಲರಿಗೂ ದಿವಸ ಒಬ್ಬೊಬ್ರು ಕಟ್ತಾನೆ ಇದೆ. ಏನು ಮಾಡೋದು?
ನಿಮ್ಗೆ ಏನಾಗ್ಬೇಕು?
ನಮ್ಮ ತಂದೆಯವರು ಅವರು ನಾಷ್ಟ ಮಾಡ್ಕೊಂಡು ಬಂದು ಅದೇ ನಿಂತಿದ್ದಾರೆ. ಬಂದು ಎರಡು ಸಲ ಕಚ್ಬಿಟ್ಟಿದ್ದಾರೆ.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಮಮತಾಜ್.